ಒಳ್ಳೆಯದನ್ನು ಪ್ರೋತ್ಸಾಹಿಸಿ, ಕೆಟ್ಟದನ್ನು ವಿರೋಧಿಸಬೇಕು ಎಂದ ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ರವರು. ಬಸವಕಲ್ಯಾಣ ನಗರದಲ್ಲಿ ಜರುಗಿದ ಪತ್ರಿಕಾ ದಿನಾಚರಣೆಯಲ್ಲಿ ಅವರು ಮಾತನಾಡಿದರು. ಸಮಾಜದ ಪ್ರಗತಿಯಲ್ಲಿ ಪತ್ರಕರ್ತರ ಪಾತ್ರ ಅತ್ಯಂತ ಮಹತ್ವದ್ದು. ಸಮಾಜದಲ್ಲಿ ನಡೆಯುವ ಆಗುಹೋಗುಗಳ ಬಗ್ಗೆ ಜನರಿಗೆ ತಿಳಿಸುವ ಜೊತೆಗೆ ಒಳ್ಳೆಯವರನ್ನು ಪ್ರೋತ್ಸಾಹಿಸಿ, ಕೆಟ್ಟವರನ್ನು ವಿರೋಧಿಸುವ ಕೆಲಸ ಪತ್ರಕರ್ತರು ಸೇರಿದಂತೆ ಎಲ್ಲರಿಂದ ನಡೆಯಬೇಕು. ಅಂದಾಗ ಮಾತ್ರ ಸಶಕ್ತ, ಸದೃಢ ಸಮಾಜ ನಿರ್ಮಾಣ ಸಾಧ್ಯ ಎಂದು ವಿಧಾನ ಪರಿಷತ್ನ ಮಾಜಿ ಸದಸ್ಯರಾದ ವಿಜಯ್ ಸಿಂಗ್ ತಿಳಿಸಿದರು. ಬಸವಕಲ್ಯಾಣ ನಗರದ ಶಾಸ್ತ್ರಿ ಭವನದಲ್ಲಿ ಶುಕ್ರವಾರ ಅವರು ಆಯೋಜಿಸಿದ ಪತ್ರಿಕಾ ದಿನಾಚರಣೆ ಮತ್ತು ಪತ್ರಕರ್ತರ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸಮಾಜದಲ್ಲಿ ತಪ್ಪು ಒಪ್ಪುಗಳನ್ನು ಎತ್ತಿ ತೋರಿಸುವ ಪತ್ರಕರ್ತರು ಸಮಾಜದ ಕನ್ನಡಿಯಂತೆ ಕೆಲಸ ಮಾಡುತ್ತಾರೆ. ಪತ್ರಕರ್ತರ ಮೇಲೆ ಮಹತ್ವದ ಜವಾಬ್ದಾರಿ ಇದೆ. ಇಂದು ವಿಶ್ಲೇಷಣಾತ್ಮಕವಾದ ವರದಿಯ ಮೂಲಕ ಘಟನೆಯಾಗಲಿ, ಸಮಸ್ಯೆಯಾಗಲಿ ಮುದ್ರಣ ಮಾಧ್ಯಮವು ಸ್ಪಷ್ಟ ಹಾಗೂ ನಿಖರ ವರದಿ ನೀಡುವ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದರು. ಬಸವಕಲ್ಯಾಣದಲ್ಲಿ ಪತ್ರಿಕಾ ಭವನ ನಿರ್ಮಾಣವಾಗಬೇಕು ಎನ್ನುವುದು ಬಹುದಿನಗಳ ಬೇಡಿಕೆಯಾಗಿದೆ. ಇದಕ್ಕಾಗಿ ಪ್ರಯತ್ನಿಸಲಾಗುತ್ತಿದೆ. ಆದಷ್ಟು ಬೇಗ ಒಂದು ನಿವೇಶನ ಗುರುತಿಸಿ ಪತ್ರಿಕಾ ಭವನ ನಿರ್ಮಿಸಲು ಪ್ರಯತ್ನಿಸಲಾಗುವುದು ಎಂದು ಭರವಸೆ ನೀಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನೀಲ್ಕಂಠ ರಾಠೋಡ್ ಮಾತನಾಡಿ, ಪತ್ರಕರ್ತರ ಪಾತ್ರ ಮಹತ್ವದಾಗಿದ್ದು, ಇಲ್ಲಿಯ ಪತ್ರಕರ್ತರು ವೃತ್ತಿಬದ್ಧತೆಯಿಂದ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಗರಸಭೆ ಮಾಜಿ ಅಧ್ಯಕ್ಷ ಮೀರ್ ಅಜರರ್ ಅಲಿ ನೌರಂಗ್ ಮಾತನಾಡಿ, ಸ್ವಾತಂತ್ರ್ಯ ಚಳವಳಿಯಲ್ಲಿ ಅಂದು ಪತ್ರಿಕೆಗಳು ವಹಿಸಿದ ಪಾತ್ರ ಮಹತ್ವದ್ದು. ಇಂದು ಸಮಾಜದಲ್ಲಿ ಪರಿವರ್ತನೆಯಲ್ಲಿ ಮಹತ್ವದ ಪಾತ್ರ ಮಾಧ್ಯಮ ವಹಿಸುತ್ತಿದೆ ಎಂದರು. ನಗರಸಭೆ ಅಧ್ಯಕ್ಷ MD ಸಗರೋದ್ದೀನ್, ಹಿರಿಯ ಪತ್ರಕರ್ತ ಗುರುನಾಥ್ ವಡ್ಡೆ, ಬಸವರಾಜ್ ಕೌಟೆ ಮಾತನಾಡಿದರು. ಪತ್ರಕರ್ತರ ಸಂಘದ ಬಸವಕಲ್ಯಾಣ ತಾಲೂಕು ಅಧ್ಯಕ್ಷರಾದ ಮಾರ್ತಾಂಡ್ ಜ್ಯೋತಿ, ಹುಲಸೂರು ತಾಲೂಕು ಪತ್ರಕರ್ತರ ಉಪಾಧ್ಯಕ್ಷರಾದ ದತ್ತಾತ್ರೇಯ ಸ್ವಾಮಿ ಸೇರಿದಂತೆ ಹುಲಸೂರು ಹಾಗೂ ಬಸವಕಲ್ಯಾಣ ತಾಲೂಕಿನ ಅನೇಕ ಪತ್ರಕರ್ತರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಎಲ್ಲ ಪತ್ರಕರ್ತರಿಗೆ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ವಿಜಯ್ ಸಿಂಗ್ ರವರು ಸನ್ಮಾನಿಸಿ ಗೌರವಿಸಿದರು.
ಏನ್ ಕೆಲಸ ಮಾಡ್ತಾ ಇದ್ದೀವಿ, ನಮಗೆ ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅನ್ನೋ ಒಂದ್ ಅನ್ಸಿಕೆ, ಹೌದಲ್ವಾ? ನಾವು ಏನ್ ಬಹಳ ಮಾಡ್ತಾ ಇದೀವಿ ಅಂತ ಒಂದ್ ಅನ್ಸಿಕೆ ಇರ್ತದೆ. ಅದರಲ್ಲಿ ನೀವು ಎಲ್ಲಾದ್ರೂ ತಪ್ಪು ಮಾಡ್ತಾ ಇದ್ರೆ ನೀವೇ ಒಂದ್ ಕನ್ನಡಿ ತರ ಸಮಾಜಕ್ಕೆ, ಬರೀ ನಮ್ಗೆ ಅಲ್ಲ ಇಡೀ ಸಮಾಜಕ್ಕೆ ಯಾರಾದ್ರೂ ಒಂದ್ ಕನ್ನಡಿ ತರ ಕೆಲಸ ಮಾಡ್ತಾರೆ ಅಂದ್ರೆ ಅದು ಎಲ್ಲ ಪ್ರೆಸ್ ರಿಪೋರ್ಟರ್ಸು, ಪತ್ರಕರ್ತರಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ತಾವೆಲ್ಲರೂ ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಇವಾಗ ಈ ಟೈಮಲ್ಲಿ ಯಾರೋ ಇವಾಗ ಟಿವಿ ಎಲ್ಲ ಜಾಸ್ತಿ ಆಗಿದೆ. ಟಿವಿ ಆದ್ಮೇಲೆ ಮತ್ತೆ ಇವಾಗ ಏನು ಸೋಷಿಯಲ್ ಮೀಡಿಯಾ ಬಂದಿದೆ, ಸೋಷಿಯಲ್ ಮೀಡಿಯಾ, ವಾಟ್ಸ್ಆ್ಯಪ್, ನಾವು ಇನ್ನೂ ಮಾತಾಡಕ್ ಶುರು ಮಾಡೋಕ್ಕಿಂತ ಮುಂಚೆನೆ ವೈರಲ್ ಆಗ್ಬಿಡ್ತದೆ. ನಾವು ಏನು ಹೇಳಿಲ್ಲ, ಹೇಳ್ತೀವಾ ಹೇಳಲ್ಲ, ಅದಕ್ಕಿಂತ ಮುಂಚೆನೆ ಅದ್ರ ಬಗ್ಗೆ ಒಂದು ಅನಾಲಿಸಿಸ್ ಮಾಡ್ತೀರಿ. ಅದರಲ್ಲಿ ನಮ್ಮ ಪ್ರಿಂಟ್ ಮೀಡಿಯಾದವ್ರದ್ದು ಬಹಳ ಒಂದು ಇಂಪಾರ್ಟೆಂಟ್ ರೋಲ್ ಇರ್ತದೆ. ಯಾಕಂದ್ರೆ ಅವರಿಗೆ ಒಳ್ಳೆ ಟೈಮ್ ಸಿಗುತ್ತೆ. ಪ್ರಿಂಟ್ ಮೀಡಿಯಾದವರಿಗೆ ನಾನು ಯಾವತ್ತೂ ಹೇಳ್ತೀನಿ, ಈಗಲೇ ಅಲ್ಲ ಮೊದಲಿಂದಾನು ಹೇಳ್ತೀನಿ, ಪ್ರಿಂಟ್ ಮೀಡಿಯಾ ಅವರು ಫುಲ್ ಅವರಿಗೆ ಏನಾದ್ರೂ ಒಂದು ಘಟನೆ ಆದ್ರೆ ಅನಾಲಿಸಿಸ್ ಮಾಡಿ ಅವರು ಮತ್ತೆ ಅದಕ್ಕೆ ಪಬ್ಲಿಷ್ ಮಾಡ್ತಾರೆ. ಸೊ 100% ಒಂದು ಒಳ್ಳೆ ಆರ್ಟಿಕಲ್ ಬರೋದು ಒಂದ್ ಸ್ವಲ್ಪ ಚಾನ್ಸ್ ಜಾಸ್ತಿ ಆಗ್ತಾ ಇರ್ತದೆ. ಅದು ಮೊದಲಿಂದ ನೋಡ್ತಾ ಇದೀವಿ. ನಮ್ಮ ನವರಂಗ್ ಸಾಹೇಬ್ರು ಅದೇ ಹೇಳಿದ್ರು. ನವರಂಗ್ ಸಾಹೇಬ್ರು ಹೇಳಿದ್ರು, ಮೊದಲಿಂದ ನಮ್ಮ ಸ್ವಾತಂತ್ರ್ಯ ಸಿಗಕ್ಕೆ ಅದು ಒಂದು ಪ್ರೆಸ್ ಬಹಳ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರಿ ಇತ್ತಂತ ಅವ್ರು ಹೇಳಿದ್ರು. ಅದಕ್ಕೆ ನಾವು ಒಪ್ಕೊಳ್ತೀವಿ. ತಾವೆಲ್ಲರೂ ಯಾವಾಗ್ಲೂ ಅಷ್ಟೇ, ನಾವೆಲ್ಲ ಕೆಲಸ ಮಾಡ್ತಾ ಇರ್ತೀವಿ, ಎಲ್ಲರೂ ಸೇರ್ಕೊಂಡು ಎಲ್ಲ ಕೆಲಸ ಮಾಡ್ತಾ ಇರ್ತೀವಿ. ತಾವು ಇನ್ನೂ ಜೋರಾಗಿ ನಾವೆಲ್ಲೆಲ್ಲಿ ತಪ್ಪು ಮಾಡ್ತೀವಿ, ನೀವು ಹೌದು, ನಾವು ತಿದ್ದಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ಮ ರಾಠೋಡ್ ಸಾಹೇಬರು ಹೇಳಿದ್ರು, ನಮಗೂ ಒಂದು ಏನಂದ್ರೆ ಎಲೆಕ್ಷನ್ ಎಲ್ಲ ಮಾಡಿ ಇಲ್ಲಿ ಒಂದು ಬಸವ ಕಲ್ಯಾಣ್ ಜನತೆ ಜೊತೆ ಒಂದು ಅಟ್ಯಾಚ್ಮೆಂಟ್ ಆಗಿದೆ. ಹುಲ್ಸೂರು ಬಸವ ಕಲ್ಯಾಣ್ ಜನತೆ ಜೊತೆ ಅಟ್ಯಾಚ್ಮೆಂಟ್ ಆಗಿದೆ. ಒಂದು ನಾಳೆ ಏನಾಗುತ್ತೆ ಏನ್ ಬಿಡುತ್ತೆ ಅದು ಬಿಡಿ, ಇವತ್ತು ಸರ್ಕಾರ ನಮ್ದಿದೆ, ನಮ್ದು ಒಂದು ಕೆಲಸ ಮಾಡಕ್ ನಮಗೂ ಅವಕಾಶ ಇದೆ. ಅದೇ ಒಂದು ದೊಡ್ಡದು ಅಂತ ನಂದು ಅನ್ಸಿಕೆ, ನಂದು ಭಾವನೆ. ನಮ್ ಕೈಯಲ್ಲಿ ಎಷ್ಟಾಗುತ್ತೆ ಅದಕ್ಕಿಂತ ಮೀರಿ ಕೆಲಸ ಮಾಡಕ್ಕೆ ನಾವು ಒಂದು ಪ್ರಯತ್ನ ಮಾಡ್ತಾ ಇದೀವಿ, ಕಂಟಿನ್ಯೂಸ್ ಆಗಿ ಪ್ರಯತ್ನ ಮಾಡ್ತಾ ಇದೀವಿ. ಒಂದೇನ್ ಒಳ್ಳೆ ಕೆಲಸ ಆಗ್ಲಿ, ನಾವು ಇರ್ತೀವಿ, ನೀವಿರ್ತೀವಿ, ಏನಾಗುತ್ತೆ ಮುಂದೆ ಅದಕ್ ಬಗ್ಗೆ ಜಾಸ್ತಿ ಚಿಂತೆ ಇಲ್ಲ. ಆದ್ರೆ ಇವಾಗ ಒಂದು ಹಾಸ್ಪಿಟಲ್ ಬರ್ತಾ ಇದೆ ಅಂತ ಇಟ್ಕೊಳ್ಳಿ, ಇನ್ನೂ ಒಂದು 100 ಇಯರ್ಸ್ ಇರ್ತದೆ ಹಾಸ್ಪಿಟಲ್, ನಾವಿರ್ತೀವಾ ಇಲ್ವಾ, ಹೌದಾ ಅಲ್ವಾ? ಇವಾಗ ಏನ್ ಹಾಸ್ಪಿಟಲ್ ಯಾಕೆ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ ಅಂದ್ರೆ, ಅದು 80 ಕಿಲೋಮೀಟರ್ ಗುಲ್ಬರ್ಗ ಹೋಗ್ಬೇಕು, 80 ಕಿಲೋಮೀಟರ್ ಬೀದರ್ಗೆ ಹೋಗ್ಬೇಕು, ಅದೆಲ್ಲ ಬಿಟ್ಟು ಏನಾದ್ರೂ ಅರ್ಜೆಂಟ್ ಯಾರಿಗಾದ್ರೂ ಬಸವ ಕಲ್ಯಾಣ್ ಜನತೆಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಒಂದು ಹಾಸ್ಪಿಟಲ್ ಇರ್ಲಿ. ಅದಕ್ಕೆ ಫಸ್ಟ್ ನಾವು ಕೇಳಿದ್ದು ಅಪ್ಗ್ರೇಡ್ ಮಾಡಿ ಹಾಸ್ಪಿಟಲ್ ಅಂತ ಕೇಳಿದ್ವಿ ಮಿನಿಸ್ಟರ್ ಹತ್ರ. ಮತ್ತೆ ಅದಾದ್ಮೇಲೆ ಅವ್ರಿಗೆ ಹೇಳಿದ್ವಿ, ನಾನು ಸ್ವಲ್ಪ ಇನ್ನೂ ಸ್ವಲ್ಪ ಅಪ್ಗ್ರೇಡ್ ಮಾಡಿ, ತಾಲೂಕಾ ಲೆವೆಲ್ ಅಲ್ಲಿ ಕಷ್ಟ ಆಗ್ತಾ ಇದೆ ನಮ್ಗೆ, 80 ಕಿಲೋಮೀಟರ್ಸ್ ದೂರ ಆಗ್ತೈತೆ ಅಂತ ಅವ್ರ ಜೊತೆ ನಾನು ಚರ್ಚೆ ಮಾಡಿದೆ. ಮತ್ತೆ ಇವಾಗ ಡಿಸ್ಟ್ರಿಕ್ಟ್ ಲೆವೆಲ್ ಹಾಸ್ಪಿಟಲ್ ಆಗ್ತೈತೆ. ಡಿಸ್ಟ್ರಿಕ್ಟ್ ಲೆವೆಲ್ ಹಾಸ್ಪಿಟಲ್ ಆದ್ರೆ ಯಾರಿಗೆ ಒಳ್ಳೇದಾಗುತ್ತೆ? ಅದು ಆಗೋದು ಬಸವ ಕಲ್ಯಾಣ್ ಜನತೆಗೆ, ಹೌದಲ್ವಾ? ಅದು ಒಂದೇ ಉದ್ದೇಶದಿಂದ, ಒಂದು ಸುಮ್ಮನೆ ಉದಾಹರಣೆ ಹೇಳ್ತಾ ಇರೋದು, ಅದು ಒಂದೇ ಉದ್ದೇಶದಿಂದ ನಾವು ಕೆಲಸ ಮಾಡ್ತಾ ಇದೀವಿ. ನಾವು ಯಾರು ಎಷ್ಟು ಜನ ಓಟ್ ಹಾಕಿದ್ದಾರೆ, ಎಷ್ಟು ಜನ ಓಟ್ ಹಾಕಿಲ್ಲ ಅಂತ ನೋಡಲ್ಲ, ಎಷ್ಟು ಜನ ಓಟ್ ಹಾಕಿದ್ದಾರೆ, ಎಷ್ಟು ನಂಬಿಕೆ ಇಟ್ಟಿದ್ದಾರೆ ಅಂತ ಆ ಭಾವನೆಯಿಂದ ನಾವು ಕೆಲಸ ಮಾಡ್ತಾ ಇದೀವಿ. ತಮ್ಮೆಲ್ಲರ ಸಹಕಾರ ಇದರಲ್ಲಿ ಬೇಕು, ಆಮೇಲೆ ತುಂಬಾ ಸಹಕಾರ ಬೇಕು. ತಾವು ಬಂದ್ಬಿಟ್ಟು ನಮ್ಗೆ ಗೈಡ್ ಮಾಡ್ತಾ ಇರ್ಬೇಕು, ಎಲ್ಲಿ ಆಗ್ಬೇಕು, ಇನ್ನೂ ಬಹಳಷ್ಟು ಕೆಲಸ ಆಗ್ಬೇಕಾಗಿದೆ, ಹೌದಾ ಅಲ್ವಾ? ಬಹಳಷ್ಟು ಇನ್ನು ಎಷ್ಟು ಮಾಡಿದ್ರೇನು ಕಮ್ಮಿನೇ, ಅದಕ್ಕಾಗಿ ಬಹಳಷ್ಟು ಕೆಲಸ ನಾವು ಮಾಡ್ಬೇಕಾಗಿದೆ. ಅದಕ್ಕಾಗಿ ತಾವೆಲ್ಲರೂ ಇನ್ನು ನಮ್ಕಿನ ಜಾಸ್ತಿ ನೀವು ನೋಡಿದ್ದೀರಿ, ಬುದ್ಧಿವಂತರಿದ್ದೀರಿ, ಬುದ್ಧಿಜೀವಿಗಳಿದ್ದೀರಿ, ತಾವೆಲ್ಲ ನಮ್ಗೆ ಗೈಡ್ ಮಾಡ್ತಾ ಇರ್ಬೇಕು. ನಮ್ಗೆ ಎಲ್ಲ ನಮ್ಮೆಲ್ಲ ಲೀಡರ್ಸ್ಗಳಿಗೆಲ್ಲ ಗೈಡ್ ಮಾಡ್ತಾ ಇರ್ಬೇಕು. ಮಾಡಿ ಎಲ್ಲೆಲ್ಲಿ ತಪ್ಪಾಗ್ತಾ ಇದೆ ಮತ್ತೆ ಎಲ್ಲೆಲ್ಲಿ ಇಂಪ್ರೂವ್ಮೆಂಟ್ ಆಗಬಹುದು, ಅದೆಲ್ಲ ತಾವು ಹೇಳಿದ್ರೆ ನಾವು ಇನ್ನೂ ಒಂದು ಪ್ರಯತ್ನ ಮಾಡಿ ನಮ್ಮೆಲ್ಲರಿಗೂ ಏನಂತ ಒಂದು ಒಳ್ಳೆ ಸಮಾಜಕ್ಕೆ ಏನಾದರೂ ಒಳ್ಳೇದಾಗಬೇಕು ಅಂತ ನಾವೆಲ್ಲರೂ ಒಂದು ಪ್ರಯತ್ನ ಮಾಡೋಣ. ಆಮೇಲೆ ನೀವೆಲ್ಲ ಬಹಳಷ್ಟು ನೋಡಿದ್ದೀರಿ, ಎಲ್ಲ ಲೀಡರ್ಸ್ಗಳು ನೋಡಿದ್ದೀರಿ, CM ಇಂದ PM ವರ್ಗೂ ಎಲ್ಲ ನೋಡಿದ್ದೀರಿ ಅಲ್ವಾ? ಸೊ ನಿಮ್ಗೆಲ್ಲ ಗೊತ್ತಿದೆ. ಅದಕ್ಕಾಗಿ ನಿಮ್ಮಂಥವರೆಲ್ಲ ಸುಮ್ಮನೆ ಇರಬಾರ್ದು. ಯಾರು ಒಳ್ಳೆಯವರು ಸುಮ್ಮನೆ ಇದ್ರೆ ಕೆಟ್ಟವರು ಸಕ್ಸಸ್ ಆಗ್ತದೆ, ಹೌದಲ್ವಾ? ಅದಕ್ಕೆ ಒಳ್ಳೆಯವರು ಯಾವತ್ತೂ ಸುಮ್ಮನೆ ಇರಬಾರ್ದು. ಏನಾದ್ರೂ ಇರ್ಲಿ, ಯಾರು ಕೇಳ್ತಾರೆ ಎಲ್ಲ ನಾವು ಪ್ರೊಟೆಸ್ಟ್ ಮಾಡಬೇಕು, ನಾವು ಯಾವಾಗ್ಲೂ ನಮ್ಮ ವಾಯ್ಸ್ ರೇಸ್ ಮಾಡಬೇಕು, ನಾವು ಮತ್ತೆ ನಮ್ಮ ಕೆಲಸಗಳು ಮಾಡ್ತಾ ಇರಬೇಕು. ಅದಕ್ಕಾಗಿ ತಾವೆಲ್ಲರೂ ನಮ್ಗೆಲ್ಲ ಎಕ್ಸ್ಪೀರಿಯನ್ಸ್ ಇದೆ, ಅದಕ್ಕಾಗಿ ನಿಮ್ಮಲ್ಲಿ ನಿಮ್ಮ ಪಾತ್ರ ಬಹಳ ದೊಡ್ಡದು. ಇದೇನು ಫೋರ್ತ್ ಸಿಂಬಲ್ ಡೆಮೋಕ್ರಸಿದು ಫೋರ್ತ್ ಪಿಲ್ಲರೇ ಪ್ರೆಸ್. ಅದಕ್ಕಾಗಿ ತಾವೆಲ್ಲರೂ ಯಾವಾಗಲೂ ನಾವು ನಿರೀಕ್ಷೆಯಲ್ಲಿ ಇರ್ತೀವಿ. ಇದಾದ್ಮೇಲೆ ಈ ತರ ಒಂದು ಮೀಟಿಂಗ್ ಆದ್ಮೇಲೆ ಒಂದು ತಾವೆಲ್ಲರೂ ನಮ್ಮ ಹತ್ರ ಬಂದು ಇನ್ನೂ ಇಂಟ್ರಾಕ್ಷನ್ ಜಾಸ್ತಿ ಆಗ್ಬೇಕು. ನಾನು ಯಾವಾಗ್ಲೂ ಎಲ್ಲ ಕಡೆ ಹೋದ್ರೆ ನಮ್ ಪ್ರೈವೇಟ್ ಮೀಟಿಂಗ್ ಅಲ್ಲಿ ನಮ್ದು ರಾಜಕೀಯ ಮೀಟಿಂಗ್ ಇದ್ರೇನು ನಾನು ಹೇಳ್ತೀನಿ, ಭಾಷಣಕ್ಕಿನ ನಾವೆಲ್ಲ ಕೂತ್ಕೊಂಡು ಮಾತಾಡಿದ್ರೆ, ಇವಾಗ ನೀವು ಮಾತಾಡ್ತೀರಿ ನೀವು ಮಾತಾಡ್ತೀರಿ ಅಂದ್ರೆ ಇಲ್ಲ ಬೇಡ ಬೇಡ ಅಂದ್ರು, ಇವಾಗ ಕೂತ್ಕೊಂಡು ಮಾತಾಡಿ ಎಲ್ಲರೂ ಮಾತಾಡ್ತಾರೆ, ಹೌದಲ್ವಾ? ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ. ನೀವೆಲ್ಲ ಇಷ್ಟು ಒಂದೊಂದು ಪೇಜ್ ಆರ್ಟಿಕಲ್ ಬರೀತೀರಿ, 2 ನಿಮಿಷ ಮಾತಾಡಕ್ಕೆ ಏನ್ ಕಷ್ಟ ನಿಮ್ಗೆ? ನಮ್ಕಿನ ಜಾಸ್ತಿ ಮಾತಾಡ್ತೀರಿ ನೀವು, ಹೌದಲ್ಲ ಸರ್? ನಮ್ಕಿನ ಜಾಸ್ತಿ ಮಾತಾಡ್ತೀರಿ, ನಮ್ಕಿನ ಚೆನ್ನಾಗಿ ಮಾತಾಡ್ತೀರಿ, ನಮ್ಕಿನ ಒಳ್ಳೆ ಕಂಟೆಂಟ್ ಇಂದ ಮಾತಾಡ್ತೀರಿ ನೀವು, ಹೌದಲ್ವಾ? ಸೊ ಆದ್ರೆ ಯಾರು ಸುಮ್ನೆ ನಿಂತ್ಕೊಂಡು ಮಾತಾಡಕ್ಕೆ ಒಬ್ಬೊಬ್ಬರಿಗೆ ಬೇಡಪ್ಪ ಯಾಕೆ ಮಾತಾಡ್ಬೇಕು ಅಂತ ಒಂದು ಭಾವನೆ ಅಷ್ಟೇ. ಅದಕ್ಕಾಗಿ ತಾವೆಲ್ಲರೂ ಇನ್ಫಾರ್ಮಲ್ ಆಗಿ ಯಾವಾಗಾದ್ರೂ ಏನಾದ್ರೂ ಇದ್ರೇನು ನೀವು ಯಾವಾಗ್ಲೂ ಕಾಲ್ ಮಾಡಬಹುದು. ಏನಾದ್ರೂ ಇದ್ರೆ ಪರವಾಗಿಲ್ಲ, ನಿಮ್ ಅನ್ಸಿಕೆ ಏನಿದೆ ಹೇಳಿ, ಅದ್ ನಾವು ಪ್ರಯತ್ನ ಮಾಡಬಹುದು ಅಂತ ನಾನು ತಮ್ಮೆಲ್ಲರಿಗೂ ಕೈ ಜೋಡಿಸಿ ವಿನಂತಿ ಮಾಡ್ತೇನೆ. ಅದು ಪಾಲಿಟಿಕ್ಸ್ ಬಿಟ್ಬಿಡಿ, ಪಾಲಿಟಿಕ್ಸ್ ಏನ್ ಮಾಡೋದು ಹೆಂಗ್ ಮಾಡೋದು ನಾವು ನೋಡ್ಕೊಳ್ಳೋಣ ಮುಂದೆ. ಆದ್ರೆ ಬಸವ ಕಲ್ಯಾಣ್ ಜನತೆಗೆ, ತಾಲೂಕಿಗೆ, ಹುಣಸೂರು ತಾಲೂಕಿಗೆ ಏನ್ ಒಳ್ಳೇದಾಗುತ್ತೆ ಅದು ಒಂದು ಪ್ರಯತ್ನ ಮಾಡೋಣ, ನಾವೆಲ್ಲರೂ ಸೇರ್ಕೊಂಡು ಮಾಡೋಣ, ಹೌದಾ ಅಲ್ವಾ? ಒಂದ್ ಸೇರ್ಕೊಂಡು ಮಾಡಿದ್ರೆ ಒಂದು ಒಳ್ಳೇದಾಗುತ್ತೆ ಅಂತ ನಂದು ಭಾವನೆ ಇದೆ. ಅದಕ್ಕೆ ನೀವೆಲ್ಲ ಸಹಕಾರ ಮಾಡ್ತೀರಂತಾನು ನನಗೆ ಒಂದು ಹೋಪ್ ಇದೆ, ಆಸೆ ಇದೆ. ಸೊ ತಾವೆಲ್ಲರೂ ಸಹಕಾರ ಮಾಡಲೇಬೇಕು. ಅದಕ್ಕೆ ಮತ್ತೆ ತಾವೆಲ್ಲರೂ ಇಲ್ಲಿ ಬಂದಿದ್ದಕ್ಕೂ ನಾವು ಬಹಳಷ್ಟು ನಮಗೂ ಒಂದು ಸಂತೋಷ ಆಗ್ತೈತೆ. ನೀವು ಇಷ್ಟೇ. ಇನ್ನೊಂದು ಒಂದು ಬೇಡಿಕೆ ಇತ್ತು, ಎಲ್ಲರೂ ಒಂದು ಬಂದು ಒಂದು ಇದಿಲ್ಲ ಅಂತ ಅಲ್ಲ, ನಿಮ್ಗೊಂದು ಜಾಗ ಇಲ್ಲ ಅಂತ ಒಂದು ಬೇಡಿಕೆ ಇತ್ತು. ಅದ್ರ ಬಗ್ಗೆನೂ ನಾವು ಟ್ರೈ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಬಸವ ಕಲ್ಯಾಣಲ್ಲಿ ಎಲ್ಲಾದ್ರೂ ಒಂದು ಸೈಟ್ ತಗೊಂಡು ತಮ್ಮೆಲ್ಲರಿಗೂ ಒಂದು ಏನು ಮೀಟಿಂಗ್ ಹಾಲ್ ಮಾಡಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಎಷ್ಟು ಆದಷ್ಟು ಬೇಗ ನಾವು ಮಾಡಕ್ಕೆ ಒಂದು ಪ್ರಯಾಸ ಮಾಡ್ತಾ ಇದ್ದೀವಿ. ಅದರಲ್ಲೂ ನೋಡೋಣ ಎಷ್ಟು ಬೇಗ ಆಗುತ್ತೆ. ಒಂದು ಇಲ್ಲೇ ಹತ್ರ ಎಲ್ಲಾದ್ರೂ ಇದ್ರೆ ಮಾಡ್ಕೊಂಡು ಅದು ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತೆ.